ಬ್ಯಾಂಕ್ಗಳ ಬಾಗಿಲುಗಳು ಬಡವರಿಗೂ ಕೂಡ ತೆರೆದು ಅಂತಕ್ಕಂಥದ್ದನ್ನು ನಾವು ಇಲ್ಲಿವರೆಗೆ ಅಲ್ಲಿವರೆಗೆ ಬರೀ ಶ್ರೀಮಂತರು ಮಾತ್ರ ಬ್ಯಾಂಕ್ಗಳು ಹೋಗ್ಬೇಕು. ಬ್ಯಾಂಕ್ಗಳು ಬಾಗಿಲು ತೆರೆದಿಡೋದು ಬಡವರು. ಈಗ ಪೂಜಾರಿ ಅವರು ಸಾಲ ಮೇಳ ಮಾಡಬೇಕಾದ್ರೆ ರಾಷ್ಟ್ರೀಕರಣ ಆಗಿ ಮಾಡಕ್ಕಾಗ್ತದೆ. ರಾಷ್ಟ್ರೀಕರಣ ಆದ್ರಿಂದ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಬ್ಯಾಂಕ್ನ ಫಲ ಸಿಗ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ನಾವು ಇದನ್ನ ನೆನಪಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ಸಮಾಜದಲ್ಲಿ ಸಾಮಾಜಿಕ ನ್ಯಾಯ, ಜಾತ್ಯತೀತ ತತ್ವ, ಸಂವಿಧಾನ, ಪ್ರಜಾಪ್ರಭುತ್ವ ಇದರಲ್ಲಿ ಅಪಾರವಾದ ನಂಬಿಕೆ ಇಟ್ಕೊಂಡು ಆ ರೀತಿ ನಡೀತಕ್ಕಂಥ ಪಕ್ಷ. ಈಗ ಅಧಿಕಾರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದು ತದ್ವಿರುದ್ಧವಾಗಿರ್ತಕ್ಕಂಥ ಪಕ್ಷ. ಬಡವರ ಪರವಾಗಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಮಾಜಿಕ ನ್ಯಾಯ ಪರವಾಗಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಸಂವಿಧಾನ ಬದಲಾವಣೆ ಆಗಬೇಕು ಅಂತ ಬಯಸ್ತಕ್ಕಂಥದ್ದು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ನಾವು ಅಧಿಕಾರ ವಿಕೇಂದ್ರೀಕರಣದಲ್ಲಿ ನಂಬಿಕೆ ಇಟ್ಕೊಂಡಿದ್ರೆ ಭಾರತೀಯ ಜನತಾ ಪಕ್ಷದವರು ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ನಂಬಿಕೆ. ಅಧಿಕಾರ ಕೇಂದ್ರದಲ್ಲಿ. ಈಗ ನೋಡಿ ನೀವು, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಹೆಚ್ಚು ಹೆಚ್ಚು ಅಧಿಕಾರ ಕೇಂದ್ರೀಕೃತ ಆಗ್ತದೆ, ಆರ್ಥಿಕ ಅಧಿಕಾರಗಳು ಕೇಂದ್ರೀಕೃತ ಆಗ್ತದೆ. ಇವತ್ತೇನಾದರೂ ಶ್ರೀಮತಿ ಇಂದಿರಾ ಗಾಂಧಿಯವರು, ನೆಹರೂರವರು, ರಾಜೀವ್ ಗಾಂಧಿಯವರು ಅವ್ರು ಇಲ್ಲದೆ ಹೋಗಿದ್ರೆ ಈ ದೇಶದಲ್ಲಿ ಅಧಿಕಾರ ಕೇಂದ್ರೀಕರಣವನ್ನು ಉಳ್ಕೊಳ್ಳಿಕ್ಕೆ ಸಾಧ್ಯ. ನೆಹರೂರವರು ಪ್ರಾರಂಭ ಮಾಡಿದ್ರು ಅಧಿಕಾರ ವಿಕೇಂದ್ರೀಕರಣ. ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಈ ದೇಶದಲ್ಲಿ ಗ್ರಾಮ ಸ್ವರಾಜ್ಯ ಆಗಬೇಕು, ಅಧಿಕಾರ ಯಾವಾಗಲೂ ಕೂಡ ಹಳ್ಳಿಗಳಿಂದ ದಿಲ್ಲಿಗೆ ಹೋಗ್ಬೇಕು ಹೊರತು ದಿಲ್ಲಿಯಿಂದ ಹಳ್ಳಿಗಳಿಗೆ ಬರಬಾರ್ದು. ಇದರಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಮತ್ತೆ ಅಧಿಕಾರ ಎಲ್ರಿಗೂ ಹಂಚಿಕೆ ಆಗುತ್ತೆ. ಇವತ್ತು ಮಹಿಳೆಯರಿಗೆ ಬಹಳ ಜನ ಇದ್ದೀರಿ, ನಿಮಗೆ ಮೀಸಲಾತಿ ಕೊಟ್ಟವರೇ ಕಾಂಗ್ರೆಸ್. ತಿಳ್ಕೋಬೇಕು, ಮೀಸಲಾತಿ ಎಲ್ಲಿವರೆಗೆ ಇತ್ತ? ಎಪ್ಪತ್ಮೂರು ಎಪ್ಪತ್ನಾಲ್ಕು ತಿದ್ದುಪಡಿ ಆದವರಿಗೆ ಮೀಸಲಾತಿ ಇತ್ತ ಮಹಿಳೆಯರಿಗೆ? ಆ ಕಾಂಗ್ರೆಸ್ ಪಾರ್ಟಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿರುವಾಗ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ ಎಪ್ಪತ್ಮೂರನೇ ತಿದ್ದುಪಡಿ ಮೂಲಕ ನಗರ ಪಟ್ಟಣದ ಪಟ್ಟಣ ಪಂಚಾಯತಿಗಳು, ನಗರ ಇವು, ನಗರಸಭೆಗಳು ಇವಕ್ಕೆ ಅಧಿಕಾರವನ್ನು ಕೊಟ್ಟರು. ಆಮೇಲೆ ಎಪ್ಪತ್ನಾಲ್ಕನೇ ತಿದ್ದುಪಡಿ ಮೂಲಕ ಇದು ಮಾಡಿದ್ರು.